ರಾಜ್ಯ ಸರ್ಕಾರ ಡೆಂಗ್ಯು ಜ್ವರದ ಬಗ್ಗೆ ನಿರ್ಲಕ್ಷ್ಯ ಧೋರಣೆಯನ್ನ ಅನುಸರಿಸ್ತಾ ಇದೆ ಅಂತ ಆರೋಪಿಸಿ ಬಿಜೆಪಿ ವತಿಯಿಂದ ಮಂಡ್ಯ ನಗರಸಭೆ ಎದುರು ವಿಶಿಷ್ಟ ರೀತಿಯಲ್ಲಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್ ಅವರ ನೇತೃತ್ವದಲ್ಲಿ ಮಂಡ್ಯ ನಗರಸಭೆ ಆವರಣದಲ್ಲಿ ಜಮಾವಣೆಗೊಂಡ ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
माता की, भारतीय जनता पार्टी की, भारतीय जनता पार्टी की। ನಗರಸಭಾ ಆಯುಕ್ತರಿಗೆ ಹೇಳಿ ಧಿಕ್ಕಾರ, ನಗರಸಭಾ ಆಯುಕ್ತರಿಗೆ ಹೇಳಿ ಧಿಕ್ಕಾರ, ನಿದ್ದೆ ಮಾಡುತ್ತಿರುವ ನಗರಸಭಾಧಿಕಾರಿಗೆ ಹೇಳಿ ಧಿಕ್ಕಾರ. ಭಾರತ್ ಮಾತಾ ಕಿ.
ನಂತರ ನಗರಸಭೆ ಆವರಣದಲ್ಲಿ ಸೊಳ್ಳೆ ಕ್ರಿಮಿನಾಶಕ ಸಿಂಪಡಿಸುವ ಮೂಲಕ ವಿಭಿನ್ನ ರೀತಿಯಲ್ಲಿ ಪ್ರತಿಭಟನೆಯನ್ನ ನಡೆಸಿದರು.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ಗೆ.
ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್ ಮಾತನಾಡಿ, ರಾಜ್ಯ ಸರ್ಕಾರ ಕಳೆದ ಒಂದು ವರ್ಷದಿಂದ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿದೆ. ಪ್ರಸ್ತುತ ಡೆಂಗ್ಯೂ ಜ್ವರದ ಬಗ್ಗೆಯೂ ಸರ್ಕಾರ ಅಸಡ್ಡೆ ತೋರ್ತಾ ಇದೆ. ಹೀಗಾಗಿ ಈ ಬಗ್ಗೆ ಜನಜಾಗೃತಿ ಮೂಡಿಸಲಾಗ್ತಾ ಇದೆ ಎಂದರು. ರಾಜ್ಯಾದ್ಯಂತ ಡೆಂಗ್ಯೂ ಕಾಣಿಸಿಕೊಂಡಿದ್ದು ಹಲವಾರು ಮಂದಿ ಈ ರೋಗಕ್ಕೆ ಬಲಿಯಾಗಿದ್ದಾರೆ. ಆದರೂ ಕೂಡ ಡೆಂಗ್ಯೂ ನಿಯಂತ್ರಣ ಮಾಡುವಲ್ಲಿ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಸತತವಾಗಿ ಕಳೆದ ಒಂದು ವರ್ಷದಿಂದ ಒಂದ್ ಕಡೆ ಬರೀ ಹಗರಣಗಳು ಮತ್ತೆ ಭ್ರಷ್ಟಾಚಾರ ಮಾಡ್ತಾವ್ರೆ, ಇನ್ನೊಂದ್ ಕಡೆ ಜೀವನದ ಮೇಲೆ ಹೊಡೆತ ಕೊಡ್ತಾವ್ರೆ. ಎಲ್ಲ ಬೆಲೆಗಳನ್ನ ಏರಿಕೆ ಮಾಡಿ ಏರಿಕೆ ಮಾಡಿ ಜನರ ಜೀವನದ ಮೇಲೆ ಹೆಂಗೆ ಹೊಡೆತ ಕೊಡ್ತಾವ್ರೋ ಅದೇ ರೀತಿ ಈಗ ಜೀವದ ಮೇಲೂ ಹೊಡೆತ ಕೊಡೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಇವತ್ತು ಇಡೀ ರಾಜ್ಯಾದ್ಯಂತ ಡೆಂಗ್ಯೂ ಪ್ರಕರಣಗಳು ಅಷ್ಟು ಹೆಚ್ಚಾಗ್ತಾ ಇದ್ರು ಕೂಡ ಯಾವುದೇ ಕ್ರಮ ಕೈಗೊಳ್ಳದಂತೆ ಪ್ರತಿದಿನ ಒಂದಲ್ಲ ಒಂದು ಹಗರಣಗಳು, ಒಂದಿನ ವಾಲ್ಮೀಕಿ ಹಗರಣ, ಒಂದಿನ ಮೂಡ ಹಗರಣ, ಇನ್ನೊಂದಿನ ಯಾವುದೋ ಭ್ರಷ್ಟಾಚಾರ, ಈ ದುಡ್ಡನ್ನ ಆ ಕಡೆ ವರ್ಗಾಯಿಸೋದು, ಬರೀ ಈ ಥರ ಭ್ರಷ್ಟಾಚಾರ ಹಗರಣಗಳೇ ಮುಳುಗಿರೋಂಥ ಈ ಸರ್ಕಾರ ಜನರು ಜೀವನದ ಮೇಲೂ ಬೆಲೆ ಇಲ್ಲ, ಜನದ ಜೀವದ ಮೇಲೂ ಬೆಲೆ ಇಲ್ಲ. ಆ ದೃಷ್ಟಿನಲ್ಲಿ ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು, ನಮ್ಮೆಲ್ಲ ಹಿರಿಯ ನಾಯಕರುಗಳು ಇವತ್ತು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮವನ್ನು ಇವತ್ತು ಭಾರತೀಯ ಜನತಾ ಪಾರ್ಟಿ ವೈದ್ಯಕೀಯ ಪ್ರಕೋಷ್ಠದ ವತಿಯಿಂದ ಇಟ್ಕೊಂಡಿದ್ದೀವಿ. ಇವತ್ತು ತಾವು ನೋಡ್ಬೋದು, ನಗರಸಭೆ ಮುಂದೆನೆ ತಮ್ಮ ಮಾಧ್ಯಮದಲ್ಲಿ ನೋಡ್ತಾ ಇದ್ರಿ, ನೀರು ನಿಂತಿರೋದು ನೋಡ್ತಾ ಇದ್ದೀರಿ.
ಇವತ್ತು ಆ ಥರ ಟೈರ್ ಇರೋಂಥದ್ದು ಅಥವಾ ನೀರು ನಿಂತಂಥ ಜಾಗಗಳಲ್ಲಿ ಸೊಳ್ಳೆಗಳು ಬರೋಂಥದ್ದು ತಮಗೂ ಗೊತ್ತು, ಎಲ್ಲ ಇಡೀ ಜನಗಳಿಗೂ ಗೊತ್ತು. ಇವತ್ತು ನಗರಸಭೆ ಮುಂದ್ಗಡೆನೇ ಇವರು ಸುರಕ್ಷತೆ ಅಥವಾ ಒಂದು ಒಳ್ಳೆ ರೀತಿಯಲ್ಲಿ ಸ್ವಚ್ಛತೆಯನ್ನು ಮೇಂಟೈನ್ ಮಾಡ್ತಾ ಇಲ್ಲ ಅಂದರೆ ಇನ್ನು ಹೊರಗಡೆ ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇದಕ್ಕೆ ಒಂದು ಹಿಡಿದ ಕೈಗನ್ನಡಿ. ಆ ದೃಷ್ಟಿನಲ್ಲಿ ನಾವು ಇವತ್ತು ಕಾಂಗ್ರೆಸ್ ಸರ್ಕಾರನ ಒತ್ತಾಯ ಮಾಡ್ತೀವಿ, ದಯಮಾಡಿ ಜೀವಕ್ಕೆ ಬೆಲೆ ಇದೆ, ದಯಮಾಡಿ ಈ ಜನತೆಯ, ಈ ರಾಜ್ಯದ ಜನತೆಯ ಜೀವ ನಿಮ್ಮ ಕೈಯಲ್ಲಿದೆ. ಇವತ್ತೇನು ಬರೀ ಚಿಕ್ಕ ಮಕ್ಕಳುಗಳ ಪ್ರಾಣ ಜಾಸ್ತಿ ಹೋಗ್ತಿರೋದ್ರಿಂದ ದಯಮಾಡಿ ತತ್ಕ್ಷಣ ಎಚ್ಚೆತ್ಕೊಂಡು ಒಂದು ಸುರಕ್ಷತಾ ಕ್ರಮವನ್ನು ತಗೋಬೇಕು ಅಂತೇಳಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಅದ್ರ ವಿರುದ್ಧವಾಗಿ ಇವತ್ತು ನಾವು ಯಾವುದೋ ಒಂದು ಪ್ರತಿಭಟನೆ ಮಾಡೋದು ಅಥವಾ ಘೋಷಣೆ ಕೂಗೋದ್ರಕ್ಕಿಂತ ಹೆಚ್ಚಾಗಿ ಜನರಿಗೆ ಜಾಗೃತಿ ಮೂಡಿಸ್ಬೇಕು ಅಂತ ದೃಷ್ಟಿನಲ್ಲಿ ಇವತ್ತು ಔಷಧಿಯನ್ನು ಸಿಂಪಡಿಸಿ ಅದ್ರ ಮೂಲಕ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಡಾಕ್ಟರ್ ಸಿದ್ದರಾಮಯ್ಯ, ಸಿಟಿ ಮಂಜುನಾಥ್, ವಿವೇಕ್, ಹೊಸಳ್ಳಿ ಶಿವು, ಶಿವಕುಮಾರ್, ಆರಾಧ್ಯ, ನಾಗಾನಂದ ಸೇರಿದಂತೆ ಇತರರು ಭಾಗವಹಿಸಿದ್ರು.